ಆತ್ಮೀಯ ನಾಗರಿಕರೇ, ನಾನು ಕಗ್ಗಲಿಪುರ ಪೊಲೀಸ್ ಇನ್ಸ್ಪೆಕ್ಟರ್ ವೆಂಕಟೇಶ್ ಮಾತಾಡ್ತಾ ಇದ್ದೀನಿ. ನಾಳೆ ಹಿಂದೂ ಸಂವತ್ಸರದ ವರಮಹಾಲಕ್ಷ್ಮಿ ಹಬ್ಬ. ನಾಡಿನಾದ್ಯಂತ ವರಮಹಾಲಕ್ಷ್ಮಿ ಹಬ್ಬವನ್ನು ಅತ್ಯಂತ ಭಕ್ತಿ, ಸಡಗರ, ಆಡಂಬರದಿಂದ ವೈಭವೀಕರಿಸಿ ನಮ್ಮ ಹೆಣ್ಣುಮಕ್ಕಳು ದೇವಿಯನ್ನ ಆರಾಧಿಸ್ತಾರೆ. ಈ ಒಂದು ಆರಾಧನೆಯ ಸಮಯದಲ್ಲಿ ಕೆಲವೊಂದು ಪೊಲೀಸ್ ಟಿಪ್ಸ್ ಅನ್ನು ನಾನು ಹೇಳ್ತಿದ್ದೀನಿ. ದಯವಿಟ್ಟು ಎಲ್ಲ ನಾಗರಿಕರು ತಪ್ಪದೇ ಪಾಲನೆ ಮಾಡಬೇಕು. ಹೆಣ್ಣು ಮಕ್ಕಳು ಅತಿಯಾದಂತಹ ಒಡವೆಗಳನ್ನ ಹಾಕಿಕೊಂಡು ಪ್ರದರ್ಶನ ಮಾಡಲು ಹೋಗಬೇಡಿ. ಅದ್ರ ಬಗ್ಗೆ ಸ್ವಲ್ಪ ಎಚ್ಚರಿಕೆಯಿಂದ ಇರಿ. ಮತ್ತೆ ಮನೆಗಳಲ್ಲಿ ಲಕ್ಷ್ಮೀ ವಿಗ್ರಹವನ್ನು ಕೂರಿಸಿ ದೇವಿಗೆ ಒಡವೆಗಳನ್ನು ಹಾಕಿ ಅಲಂಕಾರ ಮಾಡ್ತೀರಾ. ಮತ್ತೆ ಪೂಜೆ ಆದ ನಂತರ ಮರೆಯದೆ ಅದನ್ನ ತೆಗೆದಿಡಿ. ಮತ್ತೆ ಅಪರಿಚಿತ ವ್ಯಕ್ತಿಗಳು ಅಂದ್ರೆ ಇತ್ತೀಚೆಗೆ ಬಾಡಿಗೆ ಮನೆಗೆ ಬಂದಿರ್ತಾರೆ, ಅವ್ರು ನೆಲೆಸಿರ್ತಾರೆ, ಅವ್ರ ಬಗ್ಗೆ ಅವರ ಪೂರ್ವಾಪರಗಳನ್ನ ಗೊತ್ತಿರೋದಿಲ್ಲ. ಅವರನ್ನ ದಯವಿಟ್ಟು ಮನೆಗೆ ಅರಿಶಿನ ಕುಂಕುಮಕ್ಕೆ ದಯವಿಟ್ಟು ಕರಿಬೇಕಾದ್ರೆ ಮುನ್ನ ಅವರ ಪೂರ್ವಾಪರಗಳನ್ನ ಇದು ಮಾಡಿ. ನಾವು ಹೇಳೋದಾದ್ರೆ ಅಪರಿಚಿತ ವ್ಯಕ್ತಿಗಳು, ನಿಮಗೆ ಗೊತ್ತಿಲ್ಲದ ವ್ಯಕ್ತಿಗಳನ್ನ ನೀವು ಕರೀಲೇಬೇಡಿ ಅಂತ ಹೇಳ್ತೀನಿ. ಗೊತ್ತಿಲ್ಲದ ವ್ಯಕ್ತಿಗಳನ್ನ ನೀವು ಕರೀಲೇಬೇಡಿ ಅಂತ ಹೇಳ್ತೀನಿ. ಮತ್ತೆ ಆಭರಣಗಳನ್ನ ಕಿಟಕಿಯ ಪಕ್ಕದಲ್ಲಿ ಇದು ಮಾಡಬೇಡಿ. ಮತ್ತೆ ಮನೆಯ ಹಾಲ್ನಲ್ಲಿ ಡೋರ್ ಪಕ್ಕದಲ್ಲಿ ದೇವಿಯನ್ನ ಕೂರಿಸಬೇಡಿ. ಮತ್ತೆ ಸಂಜೆ ಆದ್ಮೇಲೆ ಎಲ್ಲ ಪ್ರತಿ ಮಕ್ಕಳು, ಪ್ರತಿ ಹೆಣ್ಣು ಮಕ್ಕಳು ಅಕ್ಕಪಕ್ಕದವ್ರನ್ನ ಅರಿಶಿನ ಕುಂಕುಮಕ್ಕೆ ಕರೆಯೋದೊಂದು ವಾಡಿಕೆ. ಅರಿಶಿನ ಕುಂಕುಮಕ್ಕೆ ಕರಿಬೇಕಾದ್ರೆ ನೀವು ನಿಮ್ಮ ಒಡವೆಗಳ ಬಗ್ಗೆ ಜಾಗೃತಿ ಇದ್ದೀರಿ, ಯಾರನ್ನು ಕೂಡ ದೂಷಣೆ ಮಾಡಕ್ ಹೋಗ್ಬೇಡಿ. ಮತ್ತೆ ಅದೇ ರೀತಿ ಯಾರಾದ್ರೂ ಇತ್ತೀಚೆಗೆ ಬಂದು ಬಾಡಿಗೆ ಮನೆಗೆ ಬಂದಿರ್ತಾರೆ, ಸ್ವಲ್ಪ ನಿಮ್ಮ ಮನೆಯಿಂದ ಸ್ವಲ್ಪ ದೂರ ಇರ್ತದೆ, ಒಂಟಿ ಮನೆ ಇರ್ತದೆ, ಆಗ ನಮ್ಮ ಮನೆಗೆ ಅರಿಶಿನ ಕುಂಕುಮಕ್ಕೆ ಬರ್ರಿ ಅಂತಾರೆ. ಆಗ ದಯವಿಟ್ಟು ನೀವು ಒಬ್ಬೊಬ್ಬರೇ ಹೋಗಬೇಡಿ. ಯಾಕೆಂದ್ರೆ ಇದೇ ಸಂದರ್ಭಗಳನ್ನ ಕಾಯ್ಕೊಂಡು ನಿಮಗೆ ಸರಗಳನ್ನು ಕಿತ್ಕೊಂಡು ಹೋಗುವಂತ ಚಾನ್ಸಸ್ ಇರುತ್ತೆ. ಮತ್ತೆ ಅಪರಿಚಿತ ವ್ಯಕ್ತಿಗಳು ಅವ್ರು ಯಾರು ಅಂತ ನಿಮಗೆ ಗೊತ್ತಿರೋದಿಲ್ಲ. ಸೊ ಹೀಗಾಗಿ ಅಲ್ಲಿ ಹೋದಾಗ ಯಾವ್ದಾದ್ರು ಅವಘಡಗಳು ಸಂಭವಿಸಿ ನಿಮ್ಮ ಚಿನ್ನದ ಆಭರಣಗಳನ್ನ ಕಳವು ಮಾಡುವಂತಹ ಸಾಧ್ಯತೆಗಳು ಹೆಚ್ಚಾಗಿರುತ್ತೆ. ಹೀಗಾಗಿ ವರಮಹಾಲಕ್ಷ್ಮಿ ಹಬ್ಬ ಮಹಾಲಕ್ಷ್ಮಿ ದೇವಿಗೆ ಭಕ್ತಿಪೂರ್ವಕವಾಗಿ ಪೂಜೆಯನ್ನ ಸಲ್ಲಿಸಿ, ಅಕ್ಷತೆಗಳನ್ನ ಹಾಕಿ, ಹೂವಿನಿಂದ ಅಲಂಕಾರ ಮಾಡಿ ತಮ್ಮ ಇಷ್ಟಾರ್ಥಗಳನ್ನ ಸಿದ್ಧಿಸಿಕೊಳ್ಳೋಕ್ಕೋಸ್ಕರ ಮಾಡುವಂತಹ ಒಂದು ಧಾರ್ಮಿಕ ಭಕ್ತಿ ಭಾವನೆಯ ಹಬ್ಬ. ಅದರ ನಿಟ್ಟಿನಲ್ಲಿ ಇತ್ತೀಚೆಗೆ ವಾಡಿಕೆ ತನ್ನ ಮೈ ಮೇಲಿನ ಆಭರಣಗಳನ್ನ ಲಕ್ಷ್ಮಿಗೆ ಹಾಕಿದ್ರೆ ಆಭರಣಗಳು ಮತ್ತೆ ನಮಗೆ ಜಾಸ್ತಿ ಆಗುತ್ತೆ ಅನ್ನೋ ಒಂದು ವಾಡಿಕೆ. ಓಕೆ, ಅದು ತಪ್ಪಲ್ಲ, ಆದರೆ ಎಚ್ಚರಿಕೆ ವಹಿಸುವುದು ಅತಿ ಮುಖ್ಯ. ಹೀಗಾಗಿ ಬಂಧುಗಳೇ, ವರಮಹಾಲಕ್ಷ್ಮಿ ದೇವಿ ನಾಡಿನಾದ್ಯಂತ ಎಲ್ಲಾ ಕುಟುಂಬಕ್ಕೂ, ಎಲ್ಲಾ ಹೆಣ್ಣು ಮಕ್ಕಳಿಗೂ, ಎಲ್ಲರಿಗೂ ಕೂಡ ಸಕಲ ಐಶ್ವರ್ಯ ಸಂಪನ್ನಗಳನ್ನು ಕೊಟ್ಟು ಕಾಪಾಡಲಿ, ನಿಮಗೆ ಆಯುರಾರೋಗ್ಯ ಐಶ್ವರ್ಯಗಳನ್ನು ಕೊಡಲಿ, ನಿಮ್ಮ ಮನೆಗೆ ಒಳಿತನ್ನ ಮಾಡಲಿ. ಆದ್ರೆ ಪೊಲೀಸರು ಕೊಡುವಂತಹ ಸೂಚನೆಗಳನ್ನ ಕಟ್ಟುನಿಟ್ಟಾಗಿ ಪಾಲನೆ ಮಾಡಿ, ಹಬ್ಬಗಳನ್ನ ಭಕ್ತಿಪೂರ್ವಕವಾಗಿ ಫ್ಯಾಮಿಲಿ ಜೊತೆ ಕೂತ್ಕೊಂಡು ಆಚರಣೆ ಮಾಡಿ. ಆದರೆ ನಿಮ್ಮ ಮೈ ಮೇಲಿನ ಒಡವೆಗಳನ್ನ ನೀವು ಎಲ್ಲಾದರೂ ಅರಿಶಿನ ಕುಂಕುಮಕ್ಕೆ ಕರೆದಾಗ, ತುಂಬಾ ದೂರ ಮನೆ ಇದ್ದಾಗ, ಒಂಟಿ ಮನೆಗಳಿದ್ದಾಗ ನೀವು ಎಚ್ಚರಿಕೆಯಾಗಿರಿ. ಒಂಟಿ ಮನೆಗಳಲ್ಲಿ ಲಕ್ಷ್ಮಿಯನ್ನ ಕೂರಿಸುವಾಗ ನೀವು ಯಾರಾದ್ರೂ ಬಂದು ಅಥವಾ ನೀರು ಕೇಳಕ್ ಬರ್ತಾರೆ, ಆವಾಗ ದೇವಿನ ಪೂಜಿಸಿರ್ತಾರೆ, ಆ ಮನೆಯವ್ರು ಒಬ್ಬರೇ ಇರ್ತಾರೆ, ಯಾರಾದ್ರೂ ಒಬ್ಬರೇ ಇರ್ತಾರೆ, ನೀರು ತರಕ್ಕೆ ಕೋಣೆಗೆ ಹೋದಾಗ ಅಲ್ಲಿ ಒಂದು ಚಿನ್ನದ ಆಭರಣಗಳು ಕಳೆದು ಹೋಗುತ್ತೆ. ಹೀಗಾಗಿ ದಯವಿಟ್ಟು ಎಚ್ಚರಿಕೆಯನ್ನ ವಹಿಸುವುದರ ಮೂಲಕ, ಆಭರಣಗಳನ್ನ ಸುರಕ್ಷಿತವಾಗಿ ನೋಡಿಕೊಳ್ಳುವುದರ ಮೂಲಕ ವೈಭವೀಕರಣದ ವೈಭವ ಲಕ್ಷ್ಮಿ ವರಮಹಾಲಕ್ಷ್ಮಿ ದೇವಿಯನ್ನ ಆರಾಧಿಸಿ, ಪೂಜಿಸಿ, ಭಕ್ತಿ ಸಡಗರದಿಂದ ಆನಂದಿಸಿ. ಎಲ್ರಿಗೂ ಒಳ್ಳೇದಾಗ್ಲಿ. ಪೊಲೀಸರು ಕೊಡುವಂತ ಸೂಚನೆಗಳನ್ನ ತಪ್ಪದೆ ಪಾಲನೆ ಮಾಡಿ ಅಂತ ಹೇಳಿದ ಮತ್ತೊಮ್ಮೆ ಮುಂಗಡವಾಗಿ ವರಮಹಾಲಕ್ಷ್ಮಿ ಹಬ್ಬದ ಆರ್ಥಿಕ ಶುಭಾಶಯಗಳನ್ನ ನಾಡಿನ ಜನತೆಗೆ ಬೆಂಗಳೂರು ದಕ್ಷಿಣ ಜಿಲ್ಲಾ ಪೊಲೀಸ್ ವತಿಯಿಂದ ನಾನು ಅರ್ಪಿಸ್ತಾ ಇದ್ದೇನೆ.